RIPPONPETE ಪಟ್ಟಣದ ವ್ಯಾಪ್ತಿಯಲ್ಲಿ ದಕ್ಷತೆ ಹಾಗೂ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸಿ ವರ್ಗಾವಣೆಗೊಂಡ ಇಬ್ಬರು ಅಧಿಕಾರಿಗಳಿಗೆ ಸಾರ್ವಜನಿಕರಿಂದ ಆತ್ಮೀಯ ಬೀಳ್ಕೊಡುಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಜನಸ್ನೇಹಿ ಪಿಎಸ್ಐಯಾಗಿ ಕರ್ತವ್ಯ ನಿರ್ವಹಿಸಿ ಆನಂದಪುರ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡ ಪ್ರವೀಣ್ ಎಸ್ಪಿ ಮತ್ತು ಅರಣ್ಯ ಇಲಾಖೆಯ ರಿಪ್ಪನ್ಪೇಟೆ ವಲಯದಲ್ಲಿ ಡಿಆರ್ಎಫ್ಒ ಆಗಿ ಕರ್ತವ್ಯ ನಿರ್ವಹಿಸಿ ನಗರ ವಲಯದ ನಿಟ್ಟೂರಿಗೆ ವರ್ಗಾವಣೆಯಾಗಿರುವ ಅಕ್ಷಯಕುಮಾರ್ ಅವರಿಗೆ ಸಾರ್ವಜನಿಕರು ಆತ್ಮೀಯವಾಗಿ ಬೀಳ್ಕೊಡುಗೆ ನೀಡಿದರು. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ POSTMAN NEWS ಆಯೋಜಿಸಿದ್ದ ಸುಣ್ಣ ಬಣ್ಣ ಅಭಿಯಾನಕ್ಕೆ ಸಹಕಾರ ನೀಡಿ ತಂಡದ ಜೊತೆ ನಿಂತು ಬೆಂಬಲ ಸೂಚಿಸಿದ ಪಿಎಸ್ಐ ಪ್ರವೀಣ್ ಹಾಗೂ ಅರಣ್ಯ ಅಧಿಕಾರಿ ಅಕ್ಷಯ್ ಕುಮಾರ್ ರವರಿಗೆ POSTMAN NEWS ತಂಡದ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳು.
ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಸೊ ಈಗ 2 ವರ್ಷ ಏನು ರಿಪ್ಪನ್ಪೇಟೆಯಲ್ಲಿ ಕಳೆದೆ, ನನಗೆ ಗೊತ್ತೇ ಆಗಲಿಲ್ಲ ಎಷ್ಟು ಟೈಮ್ ಹೋಯ್ತು ಅಂತ. ನ್ಯಾಮತಿಲಿ ನಾನು 2 ಇಯರ್ಸ್ ಮಾಡಿಬಿಟ್ಟು ಬಂದಿದ್ದೆ. ಎಷ್ಟು ಬೇಗ ಕಳೆದೋಗ್ಬಿಡ್ತು ಅಂತ ಹೇಳಿ 2 ಇಯರ್ಸ್ ಆದಮೇಲೆ ನಮ್ಮದು ವರ್ಗಾವಣೆ ಗೈಡ್ಲೈನ್ಸ್ ಪ್ರಕಾರ 2 ವರ್ಷ ಆದಮೇಲೆ ಇರುತ್ತೆ. ನಾನು ಸೊ ಆ ಗೈಡ್ಲೈನ್ಸ್ ಪ್ರಕಾರ ಫಾಲೋ ಮಾಡ್ತಾ 2 ಇಯರ್ಸ್ ಆದಮೇಲೆ ಜಾಸ್ತಿ ಟೈಮ್ ಇರೋದು ಬೇಡ ಅಂತ ತುಂಬ ಜನ ಸ್ವಲ್ಪ ದಿನ ಮಾಡಿ ಸರ್ ಇನ್ನೂ ಇರಿ ಅಂತ ಹೇಳ್ತಾ ಇದ್ರು. ಬಟ್ ಆದರೆ ಗೈಡ್ಲೈನ್ಸನ್ನು ಫಾಲೋ ಅಪ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ನೆಕ್ಸ್ಟ್ ಪೋಸ್ಟಿಂಗು ಆನಂದಪುರ ತೊಗೊಂಡು ಅಲ್ಲಿ ಹೋಗಿದ್ದೀನಿ. ಬೀಳ್ಕೊಡುಗೆ ಸಬ್ ಇನ್ಸ್ಪೆಕ್ಟರ್ಗೆ ಕೊಟ್ಟಿದ್ದೀರಿ, ಬಟ್ ವೈಯಕ್ತಿಕವಾಗಿ ನನಗಲ್ಲ ಅಂತ ಅನ್ಕೊಂತೀನಿ. ಯಾಕಂದರೆ ಮೂಲತಃ ನಾನು ಇದೇ ತಾಲೂಕಿನವನಾಗಿರೋದಕ್ಕೆ ಖಂಡಿತ ಇಲ್ಲೇ ಇರ್ತೀನಿ, ರಿಪ್ಪನ್ಪೇಟೆ ಕಾಂಟ್ಯಾಕ್ಟಲ್ಲೇ ಇರ್ತೀನಿ, ನಿಮ್ಮೊಂದಿಗೆ ಎಲ್ಲ ಸಂಪರ್ಕದಲ್ಲಿರ್ತೀನಿ. ಈಗ ನಾರ್ತ್ ಸೈಡಿಂದ ಅಥವಾ ಬೇರೆ ಈಗ ಬೆಳಗಾವಿ, ಬಳ್ಳಾರಿ ಕಡೆ ಆ ಕಡೆಯಿಂದ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಬಂದಾಗ ಕಾಮನ್ ಆಗಿ ಅವ್ರು ವರ್ಕ್ ಮಾಡಿ ಹೋದ್ಮೇಲೆ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದು ಕಡಿಮೆ ಇರುತ್ತೆ. ಬಟ್ ನಂದು ಆಗಲ್ಲ. ನಾನು ಯಾವ ಸ್ಟೇಷನ್ಗೆ ಹೋದರೂ ವಾಪಸ್ ಇಲ್ಲಿ ಟಚ್ ಆಗ್ತಾನೆ ಇರ್ತೀನಿ. ಹೊಸನಗರ ಹೋಗಬೇಕು, ಶಿವಮೊಗ್ಗದಿಂದ ರಿಪ್ಪನ್ಪೇಟೆ ದಾಟೇ ಹೋಗಬೇಕು. ಸೊ ಹಾಗಾಗಿ ರಿಪ್ಪನ್ಪೇಟೆ ಜನರ ಜೊತೆಗೆ ಯಾವಾಗಲೂ ನಂದು ಸಂಪರ್ಕ ಇರುತ್ತೆ. ಸೊ ಕಾನೂನಾತ್ಮಕವಾಗಿ ಯಾವುದೇ ಸಲಹೆ ಬೇಕಾದರೂ ಯಾವಾಗ ಬೇಕಾದರೂ ಯಾವಾಗೇ ಕೇಳಿದ್ರು ಕೂಡ ಕೊಡೋಕ್ಕೆ, ಅದ್ರ ಬಗ್ಗೆ ಏನು ಸಲಹೆ ಕೊಡಬೇಕು ಅದನ್ನು ಕೊಡೋಕ್ಕೆ ಯಾವಾಗಲೂ ಸಿದ್ಧ ಇರ್ತೀನಿ. ರಿಪ್ಪನ್ಪೇಟೆ ಜನರನ್ನ ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಏನು ಲೀಡರ್ಸ್ ಇದ್ದಾರೆ, ರಿಪ್ಪನ್ಪೇಟೆ ಭಾಗದ ಏನು ನಾಯಕರಿದ್ದಾರೆ, ರಾಜಕೀಯ ಪಕ್ಷ ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲ ಪಕ್ಷದ ಎಲ್ಲ ನಾಯಕರ ಜೊತೆ ನಾನು ಚೆನ್ನಾಗಿದ್ದೆ. ಅವರು ನನ್ನ ಜೊತೆ ತುಂಬ ಕೋಆಪರೇಟ್ ಮಾಡಿದ್ದಾರೆ. ಸಾರ್ವಜನಿಕ ಮುಖ ಕೆಲಸ ಮಾಡಬೇಕು, ಬರೀ ಸಬ್ ಇನ್ಸ್ಪೆಕ್ಟರ್ ಆಗಿ ಏನು ಸಬ್ ಇನ್ಸ್ಪೆಕ್ಟರ್ದು ಸ್ಟೇಷನ್ ವರ್ಕ್ ಇದೆ ಅಷ್ಟೇ ಮಾತ್ರ ಮಾಡೋದು, ಅದು ಬಿಟ್ಟು ಬೇರೆ ವರ್ಕ್ ಮಾಡೋದು ಅನ್ನೋದು ನನ್ನ ಮನಸ್ಸಲ್ಲಿ ಇರಲಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಸಾರ್ವಜನಿಕವಾಗಿ ಕೂಡ ತೋರಿಸ್ಕೋಬೇಕು, ಸ್ವಲ್ಪ ಕೆಲಸ ಮಾಡಬೇಕು ಅಂತ ಮಾಡಿದ್ದೆ. ಅದನ್ನು ತಾವೆಲ್ಲ ಸ್ಮರಿಸ್ತಾ ಇದ್ದೀರಿ, ತುಂಬ ಖುಷಿಯಾಗುತ್ತೆ. ಹಾಗೆ ಈ ಮುಂದೆ ಕೂಡ ಇನ್ನು ಆನಂದಪುರ ಸ್ಟೇಷನ್ ಕೂಡ ಇದೇ ರೀತಿ ಕಾರ್ಯನಿರ್ವಹಿಸ್ಕೊಂತ ಹೋಗ್ಬೇಕು ಅನ್ನೋದು ನನ್ನ ಒಂದು ಇಚ್ಛೆ ಆಗಿದೆ. ನಾನು ಸಬ್ ಇದಾಗಿ ರಿಟೈರ್ಡ್ ಆಗಿ, ಆರ್ಮಿಯಿಂದ ರಿಟೈರ್ಡ್ ಆಗಿ ಬಂದಾಗ ತುಂಬ ಆಪ್ಷನ್ಸ್ ಇದ್ವು. SBIಲಿ, LICಲಿ, ಹಾಗೆ ರೈಲ್ವೆ ಡಿಪಾರ್ಟ್ಮೆಂಟ್ ಎಲ್ಲ ಸೆಲೆಕ್ಷನ್ ಆಗಿತ್ತು. ಸುಮಾರು 13ಕ್ಕೂ ಹೆಚ್ಚು ಜಾಬಿಗೆ ಸೆಲೆಕ್ಷನ್ ಆಗಿತ್ತು ನಂದು. ಬಟ್ ಆದರೆ ನಾನು ಸ್ವಲ್ಪ ಜನಸೇವೆ ಮಾಡಬೇಕು ಅನ್ನೋ ಒಂದು ತುಡಿತ ಇದ್ದಿದ್ದಕ್ಕೆ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದರೆ ಜನರ ಜೊತೆ ಇರ್ಬೋದು, ಸ್ವಲ್ಪ ಜನಕ್ಕೆ ಹೆಲ್ಪ್ ಮಾಡ್ಬೋದು ಅಂತ ಇದೇ ಜಾಬನ್ನು ಚೂಸ್ ಮಾಡಿಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಆಗಿ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಜನರ ಜೊತೆ ಸೇವೆ, ಜನರಿಗಾಗಿ ಸೇವೆ ಇದೇ ರೀತಿ ನಮ್ಗೆ ಇರುತ್ತೆ ಅಂತ ಹೇಳ್ತಾ, ಹಾಗೆ ರಿಪ್ಪನ್ಪೇಟೆಯವರು ಯಾವುದೇ ಕ್ಷಣದಲ್ಲಿ ಯಾವುದೇ ಸಹಾಯಕ್ಕಾಗಿ ನನಗೆ ಕಾಲ್ ಮಾಡ್ಬೋದು. ಹಾಗೆ ನಾನು ಕೂಡ ತಮ್ಮೊಂದಿಗೆಲ್ಲ ಕಾಂಟ್ಯಾಕ್ಟ್ ಇರ್ತೀನಿ.
ವ್ಯಾಪ್ತಿಯಲ್ಲಿ ನಾನು ವರ್ಕ್ ಮಾಡಿದ್ದು ಜಂಬಳ್ಳಿ ಸೆಕ್ಷನ್ ಅಂತ. ಆ ಸೆಕ್ಷನ್ ವ್ಯಾಪ್ತಿಯಲ್ಲಿ ಒಟ್ಟು ಒಂದು 16 ಗ್ರಾಮ ಇತ್ತು. 16 ಗ್ರಾಮದಲ್ಲಿ ಒಟ್ಟು 5 ಪಂಚಾಯತಿ ಬರ್ತಾ ಇತ್ತು. ಆ ಕಡೆ ಗರ್ತಿಕೆರೆ ಭಾಗ, ಗರ್ತಿಕೆರೆ ಅಮೃತ ಪಂಚಾಯತಿ, ಹೆದ್ದಾರಿಪುರ, ಈ ಕಡೆ ಬಾಳೂರು, ರಿಪ್ಪನ್ಪೇಟೆಯಿಂದ ಗೌಟೂರು ಗ್ರಾಮ ಒಂದು. ಇಷ್ಟು ದಿವಸದಲ್ಲಿ ಕೆಲಸ ಮಾಡಿದ್ರಲ್ಲಿ ನನಗೆ 5 ವರ್ಷ ಹೇಗೋಯ್ತು ಅಂತನೂ ಗೊತ್ತಾಗಿಲ್ಲ. ನಾನು ಸಾಗರದವನೇ, ನನಗೆ ವಾತಾವರಣದಲ್ಲಿ ಬದಲಾವಣೆ ಕಂಡಿಲ್ಲ. ನಮ್ಮ ಸಾಗರ ಹೇಗೂ ಹಾಗೇನೆ ರಿಪ್ಪನ್ಪೇಟೆ. ಮೊದಲನೇದಾಗಿ ಪ್ರವೀಣ್ ಸರ್ ಇರ್ಬೇಕಿತ್ತು, ಕಾರ್ಯನಿಮಿತ್ತ ಏನೋ ಕೇಸ್ ಇದೆ ಎಮರ್ಜೆಂಟ್ ಅಂತ ಹೋದ್ರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ನನಗೆ ಇಲ್ಲಿ ಬಂದಾಗಿಂದ ಅವ್ರೊಂದು ಟ್ರೂ ಇನ್ಸ್ಪಿರೇಷನ್. ನಾನು PSI ಆಗ್ಬೇಕಂತ ನನ್ನ ಡಿಗ್ರಿ ಡೇಸಲ್ಲಿ ಒಂದು ಪ್ಯಾಷನ್ ಇತ್ತು ಆ ಜಾಬ್ ಬಗ್ಗೆ. ಆದ್ರೆ 2014ನಲ್ಲಿ PSI ಇಂಟರ್ವ್ಯೂವರೆಗೂ ಹೋಗಿದ್ದೆ, ಎಕ್ಸಾಮ್ ಸೆಲೆಕ್ಷನ್ ಆಗಿ. ಬಟ್ ವೈವಾದಲ್ಲಿ ಒಂದು ಹಾಫ್ ಮಾರ್ಕ್ ಡಿಫ್ರೆನ್ಸ್ ಆಯ್ತು, ಫೈನಲ್ ಲಿಸ್ಟಲ್ಲಿ ಬಂದಿಲ್ಲ. ಅದಾಗೆ ನೆಕ್ಸ್ಟ್ ಇಯರ್ ಅಲ್ಲೇ ಮತ್ತೆ ಅರಣ್ಯ ಇಲಾಖೆಯಲ್ಲಿ ಡಬಲ್ ಸ್ಟಾರ್ ಬಡ್ತಿ ಸಿಕ್ಕಿದ್ರಿಂದ ಇಲಾಖೆ ಬದಲಾಗಿರ್ಬೋದು, ಜವಾಬ್ದಾರಿಗಳು ಬದಲಿರ್ಬೋದು, ಬಟ್ ಜನಸೇವೆ ಒಂದೇ. ಹಾಗೇನೆ ಪ್ರವೀಣ್ ಸರ್ ಸಾಕಷ್ಟು ಸಮಾಜಮುಖಿ ಕೆಲಸನ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿ ಆದ್ಮೇಲೆ ಅವರಿಗೆ ಪ್ರಥಮಾದ್ಯತೆ ಕಾನೂನು ಸುವ್ಯವಸ್ಥೆ ಕಾಪಾಡೋದಿರುತ್ತೆ. ಅದ್ರ ಜೊತೆಗೆ ಅದಕ್ಕೆ ಸಮಬಲವಾಗಿ ಜನರಿಗೆ ಸಮಾಜಮುಖಿ ಕೆಲಸಗಳು ಮಾಡಿದ್ದಾರೆ. ರಸ್ತೆ ಅಪಘಾತ ಆಗ್ಬಾರ್ದು ಅಂತ ಏನು ವೆಹಿಕಲ್ಗಳಿಗೆ ವೈಯಕ್ತಿಕ ಅವರು ರಿಫ್ಲೆಕ್ಟರ್ಗಳನ್ನ ಅಟ್ಯಾಚ್ ಮಾಡಿದಿರ್ಬೋದು. ಹಾಗೇನೆ ಬರುವೆ ವಾರ್ಡಲ್ಲಿ ಒಂದು ಹೃದಯ ಸಂಬಂಧಿ ಸಮಸ್ಯೆ ಬಂದಾಗ ಅವರು ನಿಂತು ಮಾಡಿರುವಂತ ಕೆಲಸ, ಹಾಗೇನೆ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಆ ಕಾರ್ಯದಲ್ಲೂ ಕೂಡ ಅವರು ಕೈ ಜೋಡಿಸಿದ್ರು. ಈಗ ಒಂದು ಸುಣ್ಣ ಬಣ್ಣ ಕಾರ್ಯ ಬಂದಿದ್ದು POSTMAN NEWS ವತಿಯಿಂದ ಬಂದಾಗ ನಾವು ಅವರು ರಫೀಕ್ ಅವರ ಫಸ್ಟ್ ಫಂಕ್ಷನ್ ಮಾಡಿದ್ರು ಅಕ್ಕ ಅನುಕರ್ಸ. ಆ ಟೈಮಲ್ಲಿ ಒಂದು ಸಣ್ಣ ಸಹಾಯ ಮಾಡಿದ್ಬಿಟ್ರೆ ಆಮೇಲೆ ನಮಗೆ ಸಿಕ್ಕಿಲ್ಲ. ಅದೊಂದೇ ಸ್ಕೂಲ್ ಆಗಿದ್ರಿಂದ. ಬಟ್ PSI sir ಹೆಂಗೆ ಅಂದ್ರೆ ಅವರು ಮಾಡಿರೋ ಎಲ್ಲ ಕೆಲಸ ಕೂಡ ಅವ್ರು ನಮ್ಗಿಂತ ಸೀನಿಯರ್ ಇದ್ದಾರೆ, ಹಿಂದೆ ದೇಶ ಸೇವೆಯನ್ನು ಮಾಡಿ ಬಂದ್ರೆ ಅವರಿಂದ ಕಲಿಯುವಂಥದ್ದು ಜಾಸ್ತಿ ಇದೆ. ಅವರಲ್ಲಿರುವಂಥ ಗುಣಗಳನ್ನ ಕೆಲವೊಮ್ಮೆ ಅಳವಡಿಸ್ಕೊಂಡು ಹೋಗ್ಬೇಕು. ನಾವು ಅಧಿಕಾರಿಗಳಾದ ತಕ್ಷಣ ಬರೀ ಕಾನೂನನ್ನೇ ಹೇಳಿದ್ರೆ ಜನರಿಗೆ ಎಲ್ಲೋ ಒಂದ್ ಕಡೆ ಸಂತೃಪ್ತಿ ಆಗಲ್ಲ. ಅವರ ಕಷ್ಟ ಕಾರ್ಪಣ್ಯದಲ್ಲೂ ಕೂಡ ಕಾನೂನಿನಲ್ಲೇ ಅವರಿಗೆ ಬರುವಂತ ಮಾರ್ಗೋಪಾಯಗಳನ್ನ, ಸಲಹೆಗಳನ್ನ ಕೊಡ್ಬೇಕಾಗತ್ತೆ.
ಹಾಗೇನೆ ಈ ಪಂಚಾಯತಿಲಿ ನನಗೆ ಎಲ್ಲಿವರೆಗೆ ಸೇವೆ ಮಾಡಲಿಕ್ಕೆ ಎಲ್ಲರೂ ಕೂಡ ಹಿಂದಿನ ಅಧ್ಯಕ್ಷರು ಇರ್ಬೋದು, ಇವಾಗಿನ ಅಧ್ಯಕ್ಷರು, ಎಲ್ಲ ಸದಸ್ಯರು ಕೂಡ ಒಳ್ಳೆ ಸಹಕಾರವನ್ನು ನೀಡಿದ್ದಾರೆ. ನಿರೂಪಕ ಹೇಳ್ದಂಗೆ ನಾವು ಎಲ್ಲೋ ಜಗಳ ಮಾಡಿಲ್ಲ. ನಾನು ಇಲಾಖೆ ಬರೋ ನಿಂತಿದ್ದೆ, ಅವರು ಜನಪರವಾಗಿ ಬರ್ತಿದ್ರು. ಅವಾಗ ವಾದ ಸಂವಾದಗಳಾಗಿದೆ ಬಿಟ್ರೆ ಫೈನಲಿ ಏನೋ ಒಂದು ಫೈನ್ ಟ್ಯೂನ್ ಹೆಂಗ್ ಮಾಡಿದೀವಿ ಅಂದ್ರೆ ಒಂದು ಸಮಸ್ಯೆ ಬಗೆಹರಿತಿತ್ತು, ಯಾವ್ದನ್ನು ತಾರಕಕ್ಕೇರಕ್ ಬಿಟ್ಟಿಲ್ಲ. ಹಾಗೇನೆ RIPPONPETE ಯುವ ಜನತೆ ಕೂಡ ನನಗೆ ನನ್ನ ಡ್ಯೂಟಿ ಜೊತೆ ದಿನನಿತ್ಯ ಎಲ್ಲರೂ ಜಿಮ್ ಹೋದ್ರೆ ನಾವು ಕ್ರಿಕೆಟ್ ಆಡ್ತಿದ್ವಿ ಅಂತ ಒಳ್ಳೆ ಸ್ನೇಹಿತರು RIPPONPETEಯಲ್ಲಿ ಮ್ಯಾಕ್ಸಿಮಮ್ ಯೂತ್ಸ್ ನನಗೆ ತುಂಬಾ ಸ್ನೇಹಿತರಿದ್ದಾರೆ. ಹಾಗೇನೆ ಅರಣ್ಯ ಇಲಾಖೆ ಸೇವೆ ಹೇಗಪ್ಪ ಅಂದ್ರೆ ನಮ್ಮ ಉಪಾಧ್ಯಕ್ಷರು ಮಾತಾಡುವಾಗ ಹೇಳಿದ್ರು, ಒತ್ತುವರಿ ಕಂಟಿನ್ಯೂಸ್ ಪ್ರೋಸೆಸ್ ಅಂತ. ಪ್ರತಿ ವರ್ಷ ಮಲೆನಾಡು ಒಂದು ಮಾರೋರು ಮುಂದೆ ಹೋಗುತ್ತೆ ಊಟ, ಅವ್ರಿಗೆ ಇಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಯಾಕ್ರಿ ಮುಂದೆ ಹಾಕಿದ್ರೆ, ಇಲ್ಲ ಸರ್ ಮಂಗ ಬರ್ತವೆ, ಇಲ್ಲ ಕಳೆ ಜಾಸ್ತಿ ಆಗಿತ್ತು, ಏನೋ ಒಂದು ಸಣ್ಣ ಕಾರಣ ಕೊಟ್ಟು ಅವ್ರು ಹೇಳ್ತಾರೆ. ಹಾಗಾಗಿ ಆ ಒಂದು ಮೆಂಟಾಲಿಟಿ ಬದಲಾಗಬೇಕು. ಒತ್ತುವರಿ ಏನಾಗಿದೆ ಇಲ್ಲಿಗೆ ನಿಲ್ಲಿ, ಮುಂದಿನ ಒತ್ತುವರಿ ಬೇಡ. ಯಾಕಂದ್ರೆ ಮುಂದಿನ ಪೀಳಿಗೆ ಕೂಡ ನಾವು ಅರಣ್ಯವನ್ನ, ಈ ಪರಿಸರವನ್ನ ಮುಂದೆ ಹೋಗ್ಬೇಕು. ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಅದರಿಂದ ನೇರವಾಗಿ ಅನುಕೂಲವನ್ನು ಪಡೆಯಲಿದ್ದಾರೆ. ಈ ಅರಣ್ಯ ಇಲಾಖೆಯಲ್ಲಿ ನಮ್ಮಲ್ಲಂತೂ ಲಿಮಿಟೆಡ್ ಸ್ಟಾಫ್ ಇರ್ತೀವಿ, ಒಬ್ರು ಫಾರೆಸ್ಟ್ ಇರ್ತೀವಿ, ಒಂದಿಬ್ರು ಗಾರ್ಡ್ಸು, 2-3 ಜನ ವಾಚರು. ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚಿನ ಸಿಬ್ಬಂದಿ ಇರ್ತಾರೆ, ನಮ್ಮಲ್ಲಿ ಕಮ್ಮಿ ಇರ್ತಾರೆ. ಹಾಗಾಗಿ ಅರಣ್ಯ ಸಂರಕ್ಷಣೆ ಬರೀ ಇಲಾಖೆದಷ್ಟೇ ಅಲ್ಲ, ಸಂವಿಧಾನ ವಿಧಿ 51 ಎ ಪ್ರಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಫಂಡಮೆಂಟಲ್ ಡ್ಯೂಟಿ ಅದು, ಅರಣ್ಯ ರಕ್ಷಣೆ ಮಾಡ್ಬೇಕು ಅನ್ನೋದು. ಹಾಗಾಗಿ.